ನಾವ್ ಎಲ್ಲೇ ಹೋದ್ರು ಕಿರಣ್ ಅವ್ರನ್ನೇ ಕರ್ಕೊಂಡು ಹೋಗೋದು ಮೇಡಮ್.
ಅವರು ಸೆಲೆಕ್ಷನ್ ಚೆನ್ನಾಗಿ ಮಾಡ್ತಾರೆ
ಇಲ್ಲ ಮೇಡಮ್, ನಿಮ್ಗೆಲ್ಲ
ಹೌದೌದು.
ಅಂತನಾ?
ಈಗ ಅದನ್ನ ನಾವು ಹೇಳಕ್ ಬರಲ್ಲ.
ಓಕೆ
ನಿಮ್ಗೆ ಸ್ನೇಹಿತರು ತುಂಬಾ ಜನ ಇದಾರೆ, ಹೋರಿ ಸಾಕೋರು, ಕಿರಣ್ ಹೆಂಗೆ ಅಂತೆಲ್ಲ ಗೊತ್ತು.
ಓಕೆ. ಹಾ ಹ್ಮ್ ಹ್ಮ್
ಬಟ್ ನಾವು ಎಲ್ಲೇ ಹೋಗ್ಲಿ, ನನ್ನೊಂದು ಟೀಮು, ಒಂದು ಟ್ರೂಪ್ ಇದೆ.
ಹಾ ಹಾ ಹ್ಮ್
ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಎಲ್ಲ ಹಂಚ್ಕೋತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಹೋರಿ ತರೋದಾಗ್ಬೋದು, ಈಗ ಬೇರೆ ಕಡೆ ಹೋಗೋದಾಗ್ಲಿ.
ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮಂಡ್ಯ ಗಾಂಧಿನಗರದಲ್ಲಿರುವಂತಹ ಕಿರಣ್ ಸರ್ ಅವರ ಮನೆ ಹತ್ರ ಇದ್ದೀನಿ. ಅವರ ಮನೆಯಲ್ಲಿರುವಂತಹ hallikar ಓರಿಗಳು ಯಾವುದು, ಹೇಗಿದೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ. ಸರಿ, ಹಾಗಿದ್ರೆ ಬನ್ನಿ ಸರ್ನ ಮಾತಾಡಿಸ್ತಾ ಅವ್ರ ಮನೇಲಿರುವಂತಹ ಓರಿಗಳನ್ನ ನೋಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸೊ ನಿಮ್ಮ ಮನೇಲಿರುವಂತಹ ಓರಿಗಳನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತ ಇವತ್ತು ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಟ್ಬಿಡಿ ಸರ್ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ಕಿರಣ್ ಅಂತೇಳಿ.
ಹ್ಮ್
ನಮ್ದು ಮಂಡ್ಯ ಜಿಲ್ಲೆ, ಮಂಡ್ಯ ತಾಲೂಕು, ಮಂಡ್ಯ ಸಿಟಿ, ಗಾಂಧಿನಗರ ಥರ್ಡ್ ಕ್ರಾಸ್ ಅಲ್ಲಿ.
ಹ್ಮ್ ಹ್ಮ್
ನಮ್ ತಂದೆ ಹೆಸರು ಎತ್ತಿನ ಸೀನಪ್ಪ ಅಂತ ಹೇಳಿ.
ಹ್ಮ್
ನಾವು ನಮ್ ತಂದೆ ನಮ್ ತಾತನ ಕಾಲದಿಂದನೂ hallikar ಓರಿನ ಸಾಕೊಂಡು ಬರ್ತಾ ಇದೀವಿ.
ಹ್ಮ್. ಸೊ ನಿಮ್ಮ ತಂದೆಯವರ ಹೆಸರು ಹೇಳಿದ್ರೆ ಮೋಸ್ಟ್ಲಿ hallikar ಫೀಲ್ಡ್ ಅಲ್ಲಿ ಇರೋರ್ಗೆಲ್ರಿಗೂ ಕೂಡ ತುಂಬಾ ಬೇಗ ಗೊತ್ತಾಗುತ್ತೆ ಅಂತ ಅನ್ಸುತ್ತೆ ಅಲ್ವಾ ಸರ್?
ಹೌದು, ನಮ್ ತಂದೆ ತುಂಬಾ ಹಳುಬ್ರು, ಈ hallikar ಫೀಲ್ಡ್ಗೆ ತುಂಬಾ ಹಳುಬ್ರು.
ಹಾ, ತುಂಬಾ ಹಳುಬ್ರು. ಓಕೆ ಸರ್, ತುಂಬಾ ಅವಾಗಿಂದನೂ ಕೂಡ ಹಳ್ಳಿಕಾರ್ನ ಸಾಕೊಂಡ್ ಬರ್ತಾ ಇರುವಂತ.
ಹಳುಬ್ರು, ಹೌದು ಹೌದು. ನಾವು all India cattle show 2001 ಅಲ್ಲಿ ಬೆಂಗಳೂರು NGF ಅಲ್ಲಿ ನಡೀತು ಮೇಡಮ್. ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ನಾವು ಪ್ಲೇಸ್ ತಗೊಂಡಿದೀವಿ.
ಹಾ ಹಾ ಹಾ. ಓಕೆ, ಅಂದ್ರೆ ಅದು ಪ್ರೋಗ್ರಾಮ್ ಬಗ್ಗೆ ಹೇಳೋದಾದ್ರೆ ಸರ್ ಯಾವ ರೀತಿ ಇತ್ತು ಅದು ಪ್ರೋಗ್ರಾಮ್?
ಪ್ರೋಗ್ರಾಮ್ ಅಂದ್ರೆ ಆಲ್ ಇಂಡಿಯಾ ಲೆವೆಲ್ ಇತ್ತು ಮೇಡಮ್. ಎಲ್ಲಾ
ಅಂದ್ರೆ ಎಲ್ಲಾ ದೇಶೀಯ ತಳಿಗಳು ಬಂದಿತ್ತಾ?
ರಾಜ್ಯದ ದೇಶೀಯ ತಳಿಗಳು, ಎಲ್ಲಾ ರಾಜ್ಯದ ದೇಶೀಯ ತಳಿಗಳು ಇತ್ತು.
ಹಾ ಹಾ ಹಾ. ಓಕೆ. ಹ್ಮ್.
ಅದರಲ್ಲಿ ಮಂಡ್ಯ ಡಿಸ್ಟಿಕ್ ಇಂದ ನಾವು ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಪ್ಲೇಸ್ ಮಾಡಿದ್ವಿ.
ಎಷ್ಟು ವರ್ಷಗಳಿಗೊಮ್ಮೆ ನಡೆಯುವಂತ ಪ್ರೋಗ್ರಾಮ್ ಸರ್ ಅದು?
ಅದು ಇಯರ್ಲಿ ಒನ್ಸ್ ನಡೆಯುತ್ತೆ, ಬಟ್ ಬೇರೆ ಬೇರೆ ರಾಜ್ಯದಲ್ಲಿ ನಡೆಯುತ್ತೆ.
ಹೌದಾ?
ಒಂದ್ಸಲಿ ಕರ್ನಾಟಕ ಬಂದ್ರೆ ಒಂದ್ಸಲಿ ಕೇರಳ, ಒಂದ್ಸಲಿ ಹೈದರಾಬಾದ್, ಈ ತರ ಬೇರೆ ಬೇರೆ ರಾಜ್ಯಕ್ಕೆ ಹೋಗುತ್ತೆ.
ಓಕೆ. ಹಾ ಹಾ ಹಾ. ಓಕೆ ಓಕೆ, ಅಂದ್ರೆ ದೇಶೀಯ ತಳಿಗಳಿಗೆ ನಡೆಯುವಂತಹ ಒಂದು ಪ್ರೋಗ್ರಾಮ್ ಅದು.
ಹಾ, ಹೌದು ಹೌದು.
ಓಕೆ ಸರ್, ಖಂಡಿತ ಖುಷಿ ಆಗುತ್ತೆ. ನಿಮ್ಗೂ ಕೂಡ ಅಲ್ಲಿ ಪ್ರೈಸ್ ಆಗಿತ್ತೆ ಸರ್?
ಪ್ರೈಸ್ ಆಗಿದೆ, ಸರ್ಟಿಫಿಕೇಟ್ ಇದೆ
ಪ್ರೈಸ್ ಆಗಿತ್ತು. ಹೌದಾ? ಓಕೆ ಸರ್, ಖಂಡಿತ ಖುಷಿ ಆಗುತ್ತೆ. ಸರ್, ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಹೋರಿಗಳಿವೆ ಒಟ್ಟು?
ನನ್ನ ಹತ್ರ. ಈಗ ಇದು ಒಂಟಿ ಮತ್ತೆ ಒಂದು ಜೊತೆ ಓರಿ ಇದೆ ಮೇಡಮ್.
ಒಂದ್ ಜೊತೆ ಹೋರಿ ಇದೆ. ಸೊ ಇದಕ್ಕೆ ಕೂಟ ಹುಡುಕ್ತಿದ್ದೀರಾ ಇಲ್ಲ ಒಂಟಿನೇ ಇಟ್ಕೊಂಡಿದ್ದೀರಾ?
ಹುಡುಕ್ತಾ ಇದೀವಿ. ಇಲ್ಲ ಇಲ್ಲ ಇಲ್ಲ, ಇದು ಇವಾಗ
ಹಾ
ನಿಮ್ಮದು ಯಾವ ಊರಿ ಹಿಡಿದ ಅಲ್ಲಿ?
ಹಾ. ಈಗ ಇದಕ್ಕೆ ಕೂಟ ಹುಡುಕ್ತಾ ಇದ್ದೀರಾ ಇಲ್ಲ ಒಂಟಿನೇ ಇಟ್ಕೊಂಡಿದ್ದೀರಾ?
ಮೇಡಮ್, ಈಗ ಇದನ್ನ ತಂದು ನಾವು 2 ತಿಂಗಳಾಯ್ತು.
ಹ್ಮ್ ಹ್ಮ್.
ಇದಕ್ಕೆ ಕೂಟ ಇದು ಎರಡಲ್ಲೂ ಇವಾಗ ಇದಕ್ಕೆ ಕೂಟ ಹುಡುಕ್ತಾ ಇದೀವಿ.
ಹಾ. ಹ್ಮ್
ನಾವು ತುಂಬಾ ಕಡೆ ಹೋಗಿ ನೋಡಿದೀವಿ, ಯಾವ್ದು ಸರಿ ಬರ್ತಾ ಇಲ್ಲ.
ಹ್ಮ್.
ಸರಿ ಬಂದ್ರೆ ನಾವೇ ಕೂಟಕ್ಕೆ ಹಾಕ್ತೀವಿ.
ಸೊ ಎರಡೆಲ್ಲ ತುಂಬಾ ಹೈಟ್ ಎಲ್ಲ ಚೆನ್ನಾಗಿದೆ.
ತುಂಬಾ ನೋಡಿ ಮೇಡಮ್, ತುಂಬಾ ಹೈಟ್ ಆಗಿದೆ.
ಹ್ಮ್.
ಇದು ಒರಿಜಿನಲ್ ರೂಪಾಯಿ ಬಣ್ಣ ಇದೆ ಮೇಡಮ್. ಇದು ಈಗ ಏನ್ ರೂಪಾಯಿ ಬಣ್ಣ ಅಂತಿದ್ದೀರಾ
ಓಕೆ ಓಕೆ. ಸೊ ನೋಡ್ತಾ ಇರ್ಬೋದು, ಎರಡಲ್ಲಿ ಆಗಿದೆಯಂತೆ. ಹೈಟ್ ಆಗಿರ್ಬೋದು ಅಂಡ್ ಉದ್ದಪ್ಪನ್ನ ನೋಡ್ತಾ ಇರ್ಬೋದು.
ಸಿಕ್ಕಾಪಟ್ಟೆ ಹೈಟ್ ಇದೆ, ತುಂಬಾ ಚೆನ್ನಾಗಿದೆ. ಇದಕ್ಕೆ ಕೂಟ ಹುಡುಕ್ತಾ ಇದಾರಂತೆ. ಸೊ ಇನ್ ಕೇಸ್ ವಿಡಿಯೋ ನೋಡ್ತಿರೋರು ನಿಮ್ಮ ಹತ್ರ ಇದಕ್ಕೆ ಸರಿ ಹೊಂದುವಂತಹ ಕೂಟ ಏನಾದ್ರೂ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಗೊಳ್ತೀರಲ್ವಾ ಸರ್?
ತಗೋತೀವಿ, ಖಂಡಿತ ತಗೋತೀವಿ.
ಹಾ, ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಕಂಪ್ಲೀಟ್ ಆಗಿ ಒಂದ್ ಕ್ಲಿಪ್ ಅಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ, ಅದರ ಒಂದು ಸ್ಟ್ರಕ್ಚರ್ ಆಗಿರ್ಬೋದು, ಗುಣಲಕ್ಷಣಗಳಾಗಿರ್ಬೋದು. ಸೊ ಎಲ್ಲಿ ತಗೊಂಡ್ ಬಂದಿದ್ದು ಸರ್ ಇದನ್ನ?
ಸರ್ ಇದು ಮೇಡಮ್, ಇದು ಅವಲಹಳ್ಳಿ ರಾಜೇಶ್ ಅನ್ಬಿಟ್ಟು KR Puram ಪಕ್ಕ ಅವಲಹಳ್ಳಿ ಇದೆ.
ಹಾ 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 ಹ್ಮ್
ರಾಜೇಶ್ ಅಣ್ಣ ಅವ್ರದ್ದು ಓರಿ ಇದು. ಅವರು ಸಿದ್ಧಗಂಗೆಲ್ ತಗೊಂಡಿದ್ರು ಮೇಡಮ್. ಅವರು ಸಿದ್ಧಗಂಗೆಲ್ ತಗೊಂಡು ಇವಾಗ ಈಗ 2 months back ನಾವು ತಗೊಂಡ್ವಿ ಮೇಡಮ್ ಅದನ್ನ.
ಓಕೆ, ಹಾ ಓಕೆ. ಸೊ ನೀವು ಯಾವ ಜಾತ್ರೆಗಳನ್ನ ಮಾಡ್ತೀರಾ ಸರ್?
ಮೇಡಮ್ ನಾವು ಮುಡುಕ್ತೊರೆ, ಬೇಬಿ, ಸಿಹಳ್ಳಿ, ಸುತ್ತೂರು 4 ಜಾತ್ರೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ದನ ಹೊಡ್ಕೊಂಡೋಗಿ 4 ಜಾತ್ರೆ ಮಾಡ್ತೀವಿ ಮೇಡಮ್.
ಸುತ್ತೂರು ಮಾಡ್ತೀರಾ ಸರ್?
ಮಾಡ್ತೀವಿ ಮೇಡಮ್, ಮಾಡ್ತೀವಿ.
ಓಕೆ. ಸುತ್ತೂರಲ್ಲಿ ಸ್ವಲ್ಪ ದನಗಳು ಸೇರೋದು ಕಡಿಮೆ ಅಂತ ಹೇಳ್ತಾರೆ. ಹಾ,
ಸುತ್ತೂರು ಜನಗಳ ಜಾತ್ರೆ ಮೇಡಮ್, ದನಗಳ ಜಾತ್ರೆಗಿಂತ ಜನಗಳು ತುಂಬಾ ಜನಗಳ ಜಾತ್ರೆ ಅದು.
ಜನಗಳ ಜಾತ್ರೆ. ಹಾ
ಬಟ್ ಈ ನಡುವೆ ಈಗ ಒಂದ್ 6-7 ವರ್ಷದಿಂದ ದನಗಳು ಕಟ್ಟಿಸ್ತಾ ಇದಾರೆ.
ಹ್ಮ್ ಓಕೆ.
ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ದನ ಬರುತ್ತೆ. ಅಲ್ಲಿ ಒಂದ್ ಪಾರ್ಟಿಸಿಪೇಷನ್ ಗೋಸ್ಕರ
ಬಟ್ ಕಲ್ಚರಲ್ ಇದೆಲ್ಲ ಚೆನ್ನಾಗಿರುತ್ತೆ ಅಲ್ಲಿ.
ಅಲ್ಲಿ ಪ್ರೈಸ್ ಕೊಡ್ತಾರೆ. First prize 10,000, second prize 7.5, third prize 5,000 ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನ್ 2 days ಅಷ್ಟೇ ದನಗಳ ಜಾತ್ರೆ.
ಓಕೆ ಓಕೆ ಓಕೆ.
ಪಾರ್ಟಿಸಿಪೇಷನ್ಗೋಸ್ಕರ ಹೋಗ್ತಾರೆ ಮೇಡಮ್ ಅಲ್ಲಿ, ಖುಷಿಗೋಸ್ಕರ ಅಷ್ಟೇ.
ಖುಷಿಗೋಸ್ಕರ ಹೋಗ್ತಾರೆ. ಸೊ ಗೆಲ್ಲೋದು ಬಿಡೋದು ಸೆಕೆಂಡ್ರಿ, ಬಟ್ ಅಲ್ಲಿ ಹೋಗಿ ಖುಷಿ ಇದೆಯಲ್ಲ, ಸೊ ಖುಷಿಗೋಸ್ಕರ ಜನ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಹೇಳ್ತೀರಾ.
ಸೆಕೆಂಡ್ ಹೌದು, ಮುಡುಕ್ತೋರೆ ಮೇಡಮ್.
ಅದು ಬಿಟ್ರೆ ಮುಡುಕುತ್ತಾರೆ. ಮುಡುಕುತ್ತಾರೆ.
ನಾವು ನಮ್ ತಂದೆಯವರು ಮುಡುಕ್ತೋರೆಯಿಂದಾನೇ ಹೆಸರುವಾಸಿ.
ಹಾ
ನಾವು ಪ್ರತಿ ವರ್ಷ ಮುಡುಕ್ತೊರೆ ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಯಾವ್ದಾರ ಇರ್ಲಿ ಮುಡುಕ್ತೊರೆಗೆ ಹೋಗಿ ಜಾತ್ರೆ ಮಾಡಿ ಒಂದ್ 4 ಜನಕ್ಕೆ ಅಲ್ಲಿ ಅಡಿಗೆ ಮಾಡಿ ಊಟ ಇದ್ ಮಾಡ್ಬಿಟ್ಟು ಬರ್ಲೇಬೇಕಲ್ಲ ನಾವು.
ಹ್ಮ್ ಓಕೆ ಓಕೆ. ಹಾ ಹಾ ಹಾ. ಸೊ ಮುಡುಕುತ್ತಾರೆ ಚೆನ್ನಾಗಿ ಮಾಡ್ತೀರಾ.
ಮಾಡ್ತೀವಿ ಮುಡುಕ್ತಾರೆ.
ಅದು ಬಿಟ್ರೆ ಬೇಬಿ ಅಂಡ್ ಸಿಹಳಿ, ಸಿಹಳಿ ಎರಡು ಜಾತ್ರೆಗಳನ್ನು ಮಾಡ್ತೀರಾ.
BAB CL ಮಾಡ್ತೀವಿ
ಯಾವ ಎತ್ತುಗಳನ್ನ ಕಟ್ಟಕ್ ಇಷ್ಟ ಪಡ್ತೀರಾ? ಎರಡಲ್ಲೂ ನಾಲ್ಕಲ್ಲೂ ಕಡೆಯಲ್ಲೂ
ಮೇಡಮ್. ನಮ್ಗೆ ಕಡೆಯಲ್ಲಿ ಎತ್ತುಗಳೇ ತುಂಬಾ ಇಷ್ಟ.
ಇಷ್ಟ? ಹಾ
ನಮ್ ತಂದೆ ಕಡೆಯಲ್ಲಿ ಎತ್ತುಗಳು ತುಂಬಾ ದೊಡ್ಡ ದೊಡ್ಡ ಸೈಜ್ ಎತ್ತು ಕಟ್ಟೆ ಹೆಸರು ಮಾಡಿರೋದು.
ಹಾ ಹಾ ಹಾ
ಈಗ 2001-2 ಇಂದ ನಾವು ಕರು ಅಂತ ಕಟ್ಟಕ್ ಶುರು ಮಾಡಿದ್ವಿ ಮೇಡಮ್.
ಹಾ
ಅದಕ್ಕೂ ಮುಂಚೆ ಎಲ್ಲ ಎಲ್ಲ ಸೈಜ್ ದೊಡ್ಡ ದೊಡ್ಡ ಎತ್ತು, ದೊಡ್ಡ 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 ಎತ್ತುಗಳೇ ಕಟ್ಟಿರೋದು ಮೇಡಮ್.
ಓಕೆ. ದೊಡ್ಡ ಎತ್ತುಗಳನ್ನ ಕಟ್ಟ. ಓಕೆ, ಈಗ ನಿಮ್ಗೂ ಕೂಡ ದೊಡ್ಡ ಎತ್ತ ಮೇಲೆನೆ ಆಸೆ ಆಗುತ್ತೆ
ಆಸೆ ಇವತ್ತು ನಮ್ಗೆ ಅದು ಏನು ಒಂದ್ ಖುಷಿ ಅಂದ್ರೆ ಮೇಡಮ್, ದೊಡ್ಡ ಎತ್ತು ಕೈಯಲ್ಲಿ ಹಿಡ್ಕೊಂಡು ಹೋಯ್ತಾ ಇದ್ರೆ ಒಂದ್ ಖುಷಿ.
ನೋಡೋದಕ್ಕೆ, ಗತ್ತಿರುತ್ತೆ ಅಂತ.
ಆಮೇಲೆ ನಮ್ದೇನು ಅಂದ್ರೆ ನಾವು ಸಿಟಿ ಒಳಗಿದ್ರು ನಮ್ದು ಎತ್ತಿನ ಗಾಡಿ ಇದೆ ಮೇಡಮ್.
ಹಾ ಹಾ ಹಾ
ನಮ್ದು ಜಮೀನ್ ಬಂದು ಇಲ್ಲಿಂದ 4.5 ಕಿಲೋಮೀಟರ್.
ಓಕೆ. ಹಾ
ನಾವು ಎತ್ತಿನ ಗಾಡಿ ಕಟ್ಕೊಂಡು ಅಲ್ಲಿಂದ ಹುಲ್ ತರೋದು ಇದೆಲ್ಲ ಶಿಫ್ಟ್ ಮಾಡೋದು.
ಹಾ ಹಾ ಹಾ
ಹೋದ್ರೆ ಸಿಟಿ ಒಳಗ್ ಹೋದ್ರೆ ಯಾರು ಯಾವ BMW ಹೋದ್ರು ನೋಡಲ್ಲ.
ಹಾ ಓಕೆ. ಹಾ
ನಾವ್ ಎತ್ತು ಗಾಡಿ ಹೊಡ್ಕೋತಾ ಇದ್ರೆ ಜನ ನಿಂತ್ಕೊಂಡ್ ನೋಡ್ತಾರೆ, ಅಷ್ಟು ಖುಷಿ.
ಹಾ ಹಾ ಹಾ. ಸೊ ಅಷ್ಟು ಖುಷಿಯಿಂದ ನೋಡ್ತಾರೆ.
ಆಮೇಲೆ ಕೇಳ್ತಾರೆ ಯಾರ್ದು ಎಷ್ಟಾಗೈತೆ ರೈಟು ಅಂತ ಜನ ನಿಂತ್ಕೊಂಡ್ ಕೇಳ್ತಾರಲ್ಲ, ಅದೇ ನಮ್ಗೆ BMW RD ಓಡಿಸಿದಷ್ಟು ಖುಷಿ.
ಹಾ ಹಾ ಹಾ. ಖುಷಿ ಅಂತ ಅನ್ಸುತ್ತೆ.
ಹಾ ಖಂಡಿತ ಕಡೆಯಲ್ಲಿ ಎತ್ತೆ ಮೇಡಮ್,
ಸೊ ಕಡೆಯಲ್ಲಿನ ಎತ್ತುಗಳಿದ್ರೆ, ಸೊ ಕಡೆಯಲ್ಲಿನ ಎತ್ತುಗಳನ್ನ ಕಟ್ಟಾಗ ಒಟ್ನಲ್ಲಿ ಖುಷಿ ಪಡ್ತೀರಾ?
ಖಂಡಿತ ಮೇಡಮ್, ಖಂಡಿತ.
ಖಂಡಿತ ಖುಷಿ ಪಡ್ತೀರಾ.
ಅಂದ್ರೆ ಇವಾಗ ಏನಾಗ್ಬಿಟ್ಟಿದೆ ಗೊತ್ತಾ ಮೇಡಮ್, ಅವಾಗ ಎಲ್ಲ ನಾವು 120 ತಗೊಂಡು ಕೂಟ ಮಾಡಿ ನಾವೇ ಸಾಕಿ ಮಾರ್ತಿದ್ವಿ.
ಹಾ ಹಾ ಹಾ
ಇವತ್ತು ಏನಾಗ್ಬಿಟ್ಟಿದೆ, 6 ಲಕ್ಷ 7 ಲಕ್ಷ 8 ಲಕ್ಷ ದುಡ್ಡಿಗೆ ಬೆಲೆನೇ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಇವತ್ತೇನು ಸಾಮಾನ್ಯ ಬಡ ರೈತ ದನ ಕಟ್ಟೋಕೆ ಕನ್ಸು ಅಂತ ಆಗ್ಬಿಟ್ಟೈತೆ.
ಹೌದೌದು.
ಇವತ್ತೇನಿದ್ರು 7 ಲಕ್ಷ, 8 ಲಕ್ಷ, 9 ಲಕ್ಷ ಈ ತರ.
ಹ್ಮ್ ಹೌದೌದು.
ಹಾ,
ಸೊ ಎಲ್ಲ ಇಷ್ಟು ವರ್ಷಕ್ಕೂ ಕಂಪೇರ್ ಮಾಡಿದ್ರೆ ಆಕ್ಚುಲಿ ಈ ವರ್ಷ ದನಗಳ ಬೆಲೆ ತುಂಬಾ ಜಾಸ್ತಿ ಆಗಿದೆ.
ಹೌದೌದು
ಕಾರಣಗಳು ಅಂತಂದ್ರೆ ಈಗ ದನ ಏನಂತಂದ್ರೆ ಎತ್ತುಗಳು ಸಿಗ್ತಾ ಇಲ್ಲ, ಹಂಗಾಗಿ ಸಿಕ್ಕಿರೋದಕ್ಕೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆಗಿ ಸ್ವಲ್ಪ ಪ್ರೈಸ್ಗಳು ಕೂಡ ಜಾಸ್ತಿ ಆಗ್ಬಿಟ್ಟಿದೆ ಈ ವರ್ಷ ನೋಡಕ್ ಹೋದ್ರೆ.
ಹೌದು ಮೇಡಮ್. ದನಗಳಿಗೆ ಬಂಡವಾಳ ಹಾಕೋರು ಇನ್ನೂ ತುಂಬಾ ಜನ ಇದಾರೆ ಮೇಡಮ್. ಆ ಬಂಡವಾಳಕ್ಕೆ ತಕ್ಕಂಗೆ ಪದಾರ್ಥ ಸಿಗ್ತಾ ಇಲ್ಲ.
ಹೌದೌದೌದು. ಹ್ಮ್
ಪದಾರ್ಥ ಸಿಕ್ಕಿದಿದ್ರೆ ಇಷ್ಟು ರೈಟ್ ಆಗ್ತಿರ್ಲಿಲ್ಲ.
ಹ್ಮ್
ಬಂಡವಾಳಕ್ಕೆ ತಕ್ಕಂಗೆ ಪದಾರ್ಥ ಸಿಗ್ತಾ ಇಲ್ಲ. ಬಸವಣ್ಣನ ಸಾಕಕ್ಕೆ ಇನ್ನೂ ತುಂಬಾ ಜನ ಕಾಯಸಿದ್ದಾರೆ, ಬಟ್ ಬಸವಣ್ಣ ಸಿಗ್ತಾ ಇಲ್ಲ ಮೇಡಮ್.
ಹೌದೌದು. ಹಾ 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 ಹೌದು. ಓಕೆ. ಸೊ ಇದು ನೋಡಿದ್ರಲ್ಲ, ಇದು ಕಿರಣ್ ಸರ್ ಅವ್ರ ಹತ್ರ ಇರುವಂತಹ ಒಂದು ಎರಡಲ್ಲಿನ ಒಂದು
ಹೌದು
ಎರಡಲ್ಲಿನ ಎತ್ತಿದ್ದು. ಸೊ ಇದಕ್ಕೆ ಕೂಟ ಹುಡುಕ್ತಾ ಇದ್ದಾರೆ. ಈಗ ಇನ್ನೊಂದು ಪೇರ್ ಅವ್ರ ಮನೆಯಲ್ಲಿದೆ, ಬನ್ನಿ ಅದನ್ನ ನೋಡೋಣ.
ಹೌದು, ಬಾ ಬಾ ಹಿಡ್ಕೋಗ. ಅಯ್ ಮುಂದಕ್ಕೆ ಹಿಡ್ಕ ಬರ, ಇದ್ಯಾಕೋ? ಅಯ್ ಬಾ
ಸರ್ ಇದು ಸರ್?
ಮೇಡಮ್. ಇದು ಆರಲ್ಲು, ಅದು ಕಡೆ ಮೇಡಮ್.
ಹಾ, ಹೌದಾ?
ಇದು ಹೊಸ ಕೂಟ ಮಾಡಿರೋದು ಇವಾಗ.
ಹ್ಮ್
ಇದು ಇವಾಗ ಒಂದು 5 ಡೇಸ್ ಆಯ್ತು ತಗೊಬಂದು.
ಹ್ಮ್
ಇದು ಆಲ್ರೆಡಿ 6 ಮಂತ್ಸ್ ಆಯ್ತು ಮೇಡಮ್ ಇದನ್ನ ತಗೊಬಂದು.
ಓಕೆ, ಇದು ಆರಲ್ಲಲ್ಲಿದೆ.
ಇದು ಆರಲ್ಲಲ್ಲಿದೆ, ಅದು ಕಡೆಗೆ ಬಂದಿದೆ ಮೇಡಮ್ ಅದು.
ಓಕೆ. ಸೊ ಎಲ್ಲಿಂದ ತಂದಿರುವಂತದ್ದು ಸರ್ ಇದು?
ಮೇಡಮ್ ಇದು ತಮಿಳ್ನಾಡು ಹತ್ರ ಸೇಲಂ ಪಕ್ಕದಲ್ಲಿ. ಇದು ಜೊತೆ ಬೇರೆ ತಂದು, ಇದ್ರ ಜೊತೆ ಬೇರೆ ಇತ್ತು, ಅದನ್ನ ಕೊಟ್ಬಿಟ್ಟು ಈಗ ಅದನ್ನ ತಂದು ಹಾಕಿದೀವಿ ಮೇಡಮ್.
ಹ್ಮ್ ಹ್ಮ್ ಅದನ್ನ ತಂದು ಹಾಕಿದ್ದೀರಾ. ಓಕೆ. ಸೊ ಚೆನ್ನಾಗಿದೆ. ನೀವೇ ತಂದು ಕೂಟ ಮಾಡಿದ್ದೀರಾ?
ನಾವೇ ಕೂಟ ಮಾಡಿದ್ವಿ ಮೇಡಮ್ ಎರಡು.
ಕೂಟ ಮಾಡಿದ್ದೀರಾ. ಓಕೆ. ಸೊ ಈಗ ಇದನ್ನ ಜಾತ್ರೆಗೆ ನೆಕ್ಸ್ಟ್ ಜಾತ್ರೆ ಯಾರನ್ನ ಕೇಳಿದ್ರೆ ಕೊಟ್ಬಿಡ್ತೀರಾ?
ಕೊಡ್ತೀವಿ ಕೊಡ್ತೀವಿ.
ಓಕೆ. ಸೊ ಸಾಮಾನ್ಯವಾಗಿ ಒಂಟಿ ಒಂಟಿ ತಂದು ಕೂಟ ಮಾಡ್ತೀರಾ ಇಲ್ಲ ಕೂಟ ತರ್ತೀರಾ ಸರ್ ಯಾವಾಗ್ಲೂ ನೀವು?
ನಮ್ಗೆ ಕೂಟನು ತರ್ತೀವಿ ಮೇಡಮ್. ಒಂಟಿ ಬಂದ್ರೆ ಒಂಟಿನೂ ಒಂಟಿ ಇವಾಗ ಈಗ ಅದು ನಮ್ಗೆ ತಗೋಬೇಕು ಅಂತ ತುಂಬಾ ದಿವಸದಿಂದ ಕಾಯಸಿತ್ತು ಎರಡಲ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವ್ರು ಕೊಡಲ್ಲ ಕೊಡಲ್ಲ ಅಂದ್ರು.
ಹ್ಮ್
ಆಮೇಲೆ ಇಲ್ಲ ತಗೊಳ್ಳೇಬೇಕು ಅಂತ ಹಠ ಮಾಡಿ ಅದನ್ನ ತಗೊಂಡ್ವಿ.
ಹಾ ಹಾ
ಒಂಟಿ ಒಳ್ಳೆ ಸಿಕ್ಕಿದ್ರು ತಗೋತೀವಿ, ಕೂಟ ಚೆನ್ನಾಗಿ ಒಳ್ಳೆ ಕೂಟ ಇದ್ರು ತಗೋತೀವಿ.
ತಗೊಂತೀರಾ, ಖುಷಿ ಅಂತ ಅನ್ಸುತ್ತೆ. ಓಕೆ, ಏನ್ ಕೊಡ್ತೀರಾ ಸರ್ ಫುಡ್ ಯೂಶಲಿ?
ಮೇಡಮ್ ಇವಾಗ ನಾವು ಜಾತ್ರೆ ಟೈಮ್ ಅಲ್ಲಿ ಬೆಳಗ್ಗೆ ಗಂಜಿ, ರವೆ, ಮುಸ್ಕುಂಜೋಳದ ನುಚ್ಚು, ಗೋಧುವೆ ನುಚ್ಚು ಮೂರು ಮಿಕ್ಸ್ ಮಾಡಿ ಗಂಜಿ ಮಾಡಿ ಬೆಳಗ್ಗೆ ಗಂಜಿ ಕೊಡ್ತೀವಿ.
ಹ್ಮ್ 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 ಹ್ಮ್
ಸಂಜೆ ಟೈಮು ರವೆ ಬೂಸ, ಎಲೆ ಬೂಸ, ಮುಸ್ಕುಂಜೋಳದ ನುಚ್ಚು, ಕಳ್ಳೆ ಒಟ್ಟು ಇದು ಎಲ್ಲ ಮಿಕ್ಸ್ ಮಾಡಿ ಸಂಜೆ ಟೈಮ್ ತಿಂಡಿ ಕೊಡ್ತೀವಿ.
ಹ್ಮ್ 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 ತಿಂಡಿ ಕೊಡ್ತೀರಾ? ಅಂದ್ರೆ ಇದು ಜಾತ್ರೆ ಟೈಮಲ್ಲಿ ವಿಶೇಷವಾಗಿ ಕೊಡುವಂತದ್ದಾ?
ಅಂದ್ರೆ ಗಂಜಿ ಮಾತ್ರ ಜಾತ್ರೆ ಟೈಮ್ಗೆ ಮೇಡಮ್. ಇವಾಗ ನಾವು ಸೆಪ್ಟೆಂಬರ್ ಅಕ್ಟೋಬರ್ ತನಕ ನಾವು ಕೆಲಸ ಮಾಡಿಸ್ತೀವಿ ಮೇಡಮ್.
ಹ್ಮ್ ಹಾ, ಹೌದು.
ಬಸವಣ್ಣ ಹುಟ್ಟಿರೋದೇ ಕೆಲಸ ಮಾಡಕ್ಕೆ, ಕೆಲಸ ಮಾಡಿಸ್ತೀವಿ. ಇಲ್ಲಿಂದ ಅಕ್ಟೋಬರ್ ನಂತರ ನಾವು ಏನು ಗಾಡಿ ಕೆಲಸ ಏನು ಕೆಲಸ ಹೂಡಲ್ಲ, ರೆಸ್ಟ್ ಮಾಡಿಸ್.
ರೆಸ್ಟ್ ಮಾಡಿಸ್ತೀರಾ?
ಇನ್ನು ಅಪ್ ಟು ನಮ್ಗೆ ಸಿಹಳ್ಳಿ ಕಳಿಯೋ ತನಕ ನಾವ್ ಯಾವ್ದೇ ಕೆಲಸ ಮಾಡ್ಸಲ್ಲ, ರೆಸ್ಟ್.
ಹ್ಮ್ ಹ್ಮ್ ಕೆಲಸ ಮಾಡಿ ಇರ್ತವೆ. ಓಕೆ. ಸೊ ಇನ್ನು ಜಾತ್ರೆಗೆ ಫುಲ್ ಪ್ರಿಪೇರ್ ಆಗ್ಬೇಕದು.
ಹೌದು ಮೇಡಮ್,
ಸೊ ಪ್ರಿಪೇರ್ ಮಾಡ್ತೀರಾ ಜಾತ್ರೆಗಳಿಗೆ?
ಹೌದು
ಮತ್ತೆ ತಂದೆಯವರು ತುಂಬಾ ವರ್ಷಗಳಿಂದ ಹಳ್ಳಿಕನ್ನ ಸಾಕೊಂಡ್ ಬರ್ತಿದ್ರು, ತುಂಬಾ ಹೆಸರು ಮಾಡಿದ್ದಾರೆ ಅಂತ ಹೇಳಿದ್ರಿ. ಸೊ ನೀವು ಕೂಡ ನಿಮ್ ತಂದೆಯವರೊಟ್ಟಿಗೆ ನೋಡ್ಕೊಂಡ್ ಬಂದಿರ್ತೀರಾ ಇಷ್ಟು ವರ್ಷಗಳಲ್ಲಿ. ಹಳ್ಳಿಕಾರ್ನ ಅವ್ರು ಹೇಗ್ ನೋಡ್ಕೊಳ್ತಾರೆ, ಸೊ ಒಡನಾಟ ಇರುತ್ತೆ, ಅಷ್ಟು ವರ್ಷಗಳಿಂದ ಕಾಲ ಇರುತ್ತೆ. ಸೊ ಹೇಳೋದಾದ್ರೆ hallikar ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್. hallikar ಇದನ್ನ ಎಲ್ಲಾರು ಮನೆಗೆ ಇವಾಗ ನಮ್ದು ನೇಟಿವ್ ಪ್ಲೇಸ್ ಬಂದು ಆನೆಕೆರೆ ಬೀದಿ ಅಂತ, ಇಲ್ಲಿ ಅಲ್ಲಿ ಪ್ರತಿ ಒಂದು ಮನೆಯಲ್ಲೂ ದನ ಕಟ್ಟೋರು.
ಹ್ಮ್ ಹಾ ಹಾ ಹಾ
ಇವಾಗ ಅಲ್ಲಿ ಒಂದು ಜೊತೆನೆ ಎರಡು ಜೊತೆಗೆ ಸೀಮಿತ ಆಗ್ಬಿಟ್ಟವ್ರು. ನೀವು ಅವಾಗ ಈಗ ಒಂದು 10-15 ವರ್ಷದ ಹಿಂದೆ ಬಂದ್ರೆ ಈಗ ಹೆಚ್ಚು ಕಮ್ಮಿ ಒಂದು 50 ಜೊತೆ ಅಲ್ಲೇ ಇರೋದು.
ಓಕೆ. ಹ್ಮ್ ಹ್ಮ್
ಈಗ ನಾನು ಹೇಳದ್ನಲ್ಲ, ಇವಾಗ ರೇಟ್ ಎಲ್ಲ ಹೆಚ್ಚಾಗಿದೆ ಅಂತ.
ಹೌದೌದೌದು.
ಅದಕ್ಕ ರೇಟ್ ಜಾಸ್ತಿ ಆದಾಗ ಬಡ ರೈತರು ಇದನ್ನ ತಗೊಳ್ಳೋದಕ್ಕೆ ಸ್ವಲ್ಪ ತುಂಬಾ ಕಷ್ಟ ಆಯ್ತು.
ಹ್ಮ್ ತಗೊಳ್ಳೋದಕ್ಕೆ ಹೌದು. ಹಾ
ಏನ್ ಸಣ್ಣ ಆಗ್ಲಿಲ್ಲ ಅಂದ್ರೆ ಒಂದ್ ಸಣ್ಣ ಕರು ಕಟ್ಕೊಂಡು ಈ ಹಳ್ಳಿ ಕಾರ್ನ ಉಳ್ಸೋದಕ್ಕೆ ಎಲ್ಲರೂ ಪ್ರಯತ್ನ ಪಡ್ಬೇಕು ಮೇಡಮ್.
ಹ್ಮ್ ಹೌದು. ನಿಮ್ ತಂದೆ ಒಂದು ಏನು ಕಟ್ಟಿದ್ದು ಅದನ್ನ ಉಳಿಸ್ಕೊಂಡು ಹೋಗ್ತಿದ್ದೀರಾ.
ಹೌದು ಮೇಡಮ್, ಖಂಡಿತ ಖಂಡಿತ.
ಸೊ ಅಂದ್ರೆ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಹೋರಿಗಳನ್ನ ಇಟ್ಕೊಂಡಿರ್ತೀರಾ?
365 days ಪ್ರತಿ ಒಂದು ದಿನನೂ ಒಂದ್ ಜೊತೆ ಎತ್ತು ನಮ್ಮಲ್ಲಿ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ ಮೇಡಮ್.
ಇದೇ ಇರುತ್ತೆ. ಜಾತ್ರೆಗೆ ಅಂತ ಏನ್ ಕಟ್ಟಲ್ಲ?
ನಾವು ಬರೀ ಜಾತ್ರೆ ಟೈಮಲ್ಲಿ ಕಟ್ಟೋರಲ್ಲ ಮೇಡಮ್, ಪ್ರತಿ ದಿನ 365 ದಿನ ನಮ್ಮ ಮನೆಗೆ ಯಾರೇ ಬಂದ್ರು ನಮ್ಮ ಮನೇಲಿ ಎತ್ತಿದ್ದೇ ಇರ್ತದೆ, ಇರ್ತದೆ, ವರ್ಷ ಪೂರ್ತಿ ಇರ್ತದೆ.
ಹಾ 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 ಎತ್ತಿದ್ದೇ ಇರುತ್ತೆ. ಸೊ ವರ್ಷ ಪೂರ್ತಿ ನೋಡ್ಕೊಳ್ತೀರಾ? ಓಕೆ. ಸೊ ಈಗಿನ ಒಂದು ಯುವಕರಿಗೆ ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್ hallikar ಬಗ್ಗೆ?
ಏನಿಲ್ಲ, ಎಲ್ಲಾರು hallikar ಎತ್ತುಗಳನ್ನ ಸಾಕಿ, ನಿಮ್ ಕೈಲಿ ಅಟ್ಲೀಸ್ಟ್ ದೊಡ್ಡ ಬೆಲೆಗಾಗಲ್ಲ ಅಂದ್ರೆ ಒಂದ್ ಸಣ್ಣ ಸಣ್ಣ ಕರುಗಳನ್ನ ತಗೊಳ್ಳಿ, ಅದನ್ನೇ ಚೆನ್ನಾಗಿ ಸಾಕಿ, ಅದನ್ನೇ ಮಾರಾಟ ಮಾಡಿ ಮುಂದಕ್ಕೆ ಇನ್ನಿನ್ನು ಚೆನ್ನಾಗಿರೋ ಅದನ್ನ ಕಟ್ಟಕ್ಕೆ ಪ್ರಯತ್ನ ಪಡಿ.
ಓಕೆ. ಸೊ ಇಷ್ಟು ಜಾತ್ರೆಗಳು ಹೋಗ್ತೀನಿ ಅಂತ ಹೇಳಿದ್ರಲ್ವಾ, ಇಷ್ಟು ಜಾತ್ರೆಗಳಲ್ಲಿ ತುಂಬಾ ಖುಷಿ ಕೊಟ್ಟಂತಹ ಜಾತ್ರೆ ಯಾವ್ದು ಸರ್?
ಎಲ್ಲಾ ಜಾತ್ರೆನೂ ಖುಷಿ ಕೊಡುತ್ತೆ
ಓಕೆ. ಅಂದ್ರೆ ಜಾತ್ರೆಗಳಲ್ಲಿ ಏನಾದ್ರೂ ಬದಲಾವಣೆಗಳಾಗ್ಬೇಕು, ಇಲ್ಲ ಏನಾದ್ರೂ ಇಂಪ್ರೂವ್ಮೆಂಟ್ಸ್ ಆಗ್ಬೇಕು ಅಂತ ಅನ್ಸೋದಾದ್ರೆ ಏನಂತ ಹೇಳಕ್ ಇಷ್ಟಪಡ್ತೀರಾ ಸರ್?
ಮೇಡಮ್. ಇವಾಗ ಇದ್ರಲ್ಲಿ ಫಸ್ಟ್ ಚಿನ್ನ ಅಂತ ಕೊಟ್ಟಿದ್ದು ಸಿಹಳ್ಳಿಲಿ ಮೇಡಮ್.
ಹಾ.
ಫಸ್ಟ್ ಇವಾಗ ಆಲ್ರೆಡಿ ಅದು 18 ವರ್ಷ 19 ವರ್ಷ ನಡೀತೈತೆ.
ಹ್ಮ್
ನಮ್ಮ ಹತ್ರ ಅಲ್ಲಾಗದ ಒಂದ್ ಜೊತೆ ಕರು ಇತ್ತು, ಅವಾಗ ಫಸ್ಟ್ ಪ್ಲೇಸ್ ಕೊಟ್ಟಿದ್ರು.
ಹ್ಮ್
ಅದಾದ್ಮೇಲೆ ಬೇಬಿನೂ ಕೊಟ್ರು ಮೇಡಮ್.
ಹ್ಮ್
ಬೇಬಿಲಿ ಚಾಂಪಿಯನ್ ಅಂತ ಒಂದು ಜೊತೆಗೆ 10 ಗ್ರಾಮ್ ಅಂತ ಕೊಡಕ್ ಇದ್ ಮಾಡಿದ್ರು.
ಹ್ಮ್
ಪುಟ್ಟರಾಜಣ್ಣ ಅವ್ರು ಬಂದ ಮೇಲೆ ಸರಿ ಸಮ ಒಂದ್ 5 ಜೊತೆಗೇನೆ 5-5 ಗ್ರಾಮ್ ಅಂದ್ರೆ ಒಂದು ಕ್ಯಾಟಗರಿ, ಹಾಲಲ್ಲಿನ ಕ್ಯಾಟಗರಿಯಲ್ಲಿ 5 ಜೊತೆಗೆ ಎಲ್ಲ ಸಮಾಧಾನ, ಅಂದ್ರೆ ಫಸ್ಟ್ ಸೆಕೆಂಡ್ ಏನು ಇಲ್ಲ, ಅವ್ರ ಅಷ್ಟು ಜನಕ್ಕೂ 5 ಗ್ರಾಮ್ ಚಿನ್ನ ಕೊಡ್ತು.
ಹ್ಮ್ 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 ಹಾ.
ಪುಟ್ಟರಾಜಣ್ಣ ಅವ್ರು ಬಂದು ಈ ಬದಲಾವಣೆ ಮಾಡೋರು ಮೇಡಮ್.
ಓಕೆ.
ಅದಾದ್ಮೇಲೆ ಈಗ ಹಂಗೆ ಕಂಟಿನ್ಯೂಟಿ ಈಗ ನಡ್ಕೊಂಡು ಹೋಗ್ತಾ ಇದೆ.
ಅಂದ್ರೆ ಈಗ ಫಸ್ಟ್ ಸೆಕೆಂಡ್ ಪ್ಲೇಸ್ ಅಂತ ಏನು ಮಾಡೋದಿಲ್ಲ?
ಏನಿಲ್ಲ ಮೇಡಮ್. ಇವಾಗ ಅಲ್ಲಿ ಬೇಬಿಲಿ ಯಾವ ತರ ಮಾಡ್ತಾ ಇದಾರೆ ಅಂದ್ರೆ, ಈಗ 5 ಜೊತೆ ಅಲ್ಲೊಂದು 40 ಜೊತೆ ಇರುತ್ತೆ ಅಂತ ಅನ್ಕೊಳ್ಳಿ, ಎಲ್ಲಾಗ್ದಿದ್ದವು ಅದ್ರಲ್ಲಿ ಒಳ್ಳೆ 5 ಜೊತೆಗೆ ಕೊಡ್ತಾರೆ ಪ್ಲೇಸು.
ಓಕೆ. ಹ್ಮ್ ಹಾ ಹಾ
ಆ 5 ಜೊತೆನೂ ಸರಿ ಸಮ ಅಂತ, ಫಸ್ಟ್ ಸೆಕೆಂಡ್ ಅಂತ ಏನ್ ಮೆನ್ಷನ್ ಅದರ ಒಂದೊಂದ್ ಟೈಮ್ ಮಾಡ್ತಾರೆ, ಒಂದೊಂದ್ ಟೈಮ್ ಮಾಡಲ್ಲ.
ಓಕೆ. ಹಾ ಹಾ. ಈಗ ಕಡೆಯಲ್ಲಿನ ವಿಭಾಗದಲ್ಲಿ ಒಂದ್ 5 ಜೊತೆ ಸೆಲೆಕ್ಟ್ ಮಾಡಿದ್ರೆ 5 ಜನಕ್ಕೂ ಒಂದ್ ಈಕ್ವಲ್ ಆಗಿ ಕೊಡ್ತೀವಿ.
ಈಕ್ವಲ್ ಆಗಿ ಎಲ್ಲಾರ್ಗು 5-5 ಗ್ರಾಮ್ ಚಿನ್ನ ಕೊಡ್ತಾರೆ ಮೇಡಮ್, ಎಲ್ಲಾರ್ಗು 5-5.
ಹಾ ಓಕೆ.
ಅದೇ ತರ ಎಲ್ಲಾ ಜಾತ್ರೆ ಇವಾಗ ಘಾಟಿ ಆಗ್ಲಿ, ಇವಾಗ ನೀವು ಮೊನ್ನೆ ನಿಮ್ದು ಒಂದು ವಿಡಿಯೋ ನೋಡಿದೆ ಉಪ್ಪರಳ್ಳಿ ನಾನ್ ನೋಡಿದ್ದೆ ಲಾಸ್ಟ್ ಟೈಮ್.
ಹ್ಮ್ ಹ್ಮ್
ಉಪ್ಪರಳ್ಳಿ 3 ಜೊತೆ ಇದ್ದಿದ್ದು, ಅದು ಕಿತ್ತೋಗ ಹಿಂದಿನ ಇದ್ರಲ್ಲಿ ನಮ್ಮ ಹೆಗ್ಗೊಂಡಳ್ಳಿ ಗಣೇಶಣ್ಣವು ಮತ್ತೆ ನಮ್ಮ ಇವ್ರು ಸಾಬ್ರು ಇವ್ರು ಕಟ್ಟಿದ್ರು.
ಹೌದೌದು. ಹ್ಮ್ ಹ್ಮ್
ಅವ್ರು 3 ಜೊತೆ ಬಿಟ್ಟು ಉಪ್ಪರಳ್ಳಿ ಅದಾದ್ಮೇಲೆ ಕಟ್ಟೇ ಇರಲಿಲ್ಲ.
ಹೌದು ಹೌದೌದು ಹೌದು.
ಮೋಸ್ಟ್ಲಿ ಒಂದ್ 5 ವರ್ಷ ಆಯ್ತೇನು ಉಪ್ಪರಳ್ಳಿ ನಿಂತೋಗಿ.
ಹ್ಮ್
ಇವಾಗ ನಡೀತಾ ಇದೆ ಅಂದ್ರೆ ಅದು ತುಂಬಾ ಖುಷಿ.
ಖುಷಿ ಅಂತ ಅನ್ಸುತ್ತೆ. ಹೌದು
ಘಾಟಿ ಆದ್ಮೇಲೆ ಉಪ್ಪರಳ್ಳಿನೇ ಕಟ್ತಾ ಇದ್ದಿದ್ದು, ಆಮೇಲೆ ಸಪ್ಲಂ ನಡೀತಿತ್ತು.
ಹೌದು. ಹ್ಮ್ ಹ್ಮ್
ಇವಾಗ ಹಂಗೆ ಜಾತ್ರೆಗಳನ್ನ ನಡ್ಸ್ಕೊಂಡು ಹೋದ್ರೆ ರೈತರಿಗೆ ತುಂಬಾ ಖುಷಿ.
ವೇದಿಕೆ ಕಲ್ಪಿಸಿಕೊಟ್ಟಾಗ ಆಗತ್ತೆ ರೈತರಿಗೆ.
ಆಮೇಲೆ ನಮ್ಗೆಲ್ಲ ಏನು ಗೊತ್ತಾ ಮೇಡಮ್, ಇವಾಗ ಸುಗ್ಗಿ ಟೈಮು, ಇವಾಗೆಲ್ಲ ನಾವು ಭತ್ತ ಬೆಳೆದಿರ್ತೀವಿ, ಇವಾಗೆಲ್ಲ ಒಕ್ಕಣೆ ಮಾಡ್ಬಿಟ್ಟು ರೈತರು ಇವಾಗೆಲ್ಲ ಬೇರೆಯವರೆಲ್ಲ ಟ್ರಿಪ್ ಹೋಗಲ್ವಾ, ನಮ್ ರೈತರಿಗೆ ಜಾತ್ರೆನೇ ಟ್ರಿಪ್.
ಹ್ಮ್ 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 ಹಾ ಹಾ Okay okay
ಎಲ್ಲ ಬೇರೆ ಕಡೆ ಟ್ರಿಪ್ ಹೋಗ್ತಾರೆ, ಗೋವಾ ಅಲ್ಲಿ. ನಮ್ ರೈತರು ದನ ತಗೊಂಡು ಜಾತ್ರೆ ಮಾಡೋರು ಅದೇ ಟ್ರಿಪ್ ಅವ್ರಿಗೆ.
ಓಕೆ ಹಾ. ಸೊ ರೈತರು ವರ್ಷ ಪೂರ್ತಿ ಕಷ್ಟ ಪಟ್ಟಿರ್ತಾರೆ.
ವ್ಯವಸಾಯ.
ಸೊ ಈ ಜಾತ್ರೆಗಳೇ ಅವ್ರಿಗೆ ಒಂದ್ ರೀತಿ ಮೋಜಿ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀರಾ.
ಹೌದು ಹೌದು ಮೇಡಮ್, ಹೌದು ಮೇಡಮ್.
ಸೊ ಏನಂತಂದ್ರೆ ಜಾತ್ರೆಗಳು ಮುಖ್ಯವಾಗಿ ರೈತರಿಗೆ ವೇದಿಕೆಗಳನ್ನ ಕಲ್ಪಿಸಿಕೊಡುತ್ತೆ. ಜಾನುವಾರುಗಳ ಏನಂತಂದ್ರೆ ವಿನಿಮಯ ನಡಿಬೇಕು ಅಂತಂದ್ರೆ ಮುಖ್ಯವಾಗಿರುವತಕ್ಕಂತ ವೇದಿಕೆಗಳೇ ಜಾತ್ರೆಗಳು. ಹಾಗಾಗಿ ಜಾತ್ರೆಗಳು ನಡಿಲೇಬೇಕು. ಇನ್ ಕೇಸ್ ನಿಂತಿರುವಂತಹ ಜಾತ್ರೆಗಳು ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ಊರಲ್ಲಾಗಿರ್ಬೋದು, ಸೊ ನಿಮ್ಮ ಸರೌಂಡಿಂಗ್ಸ್ ಅಲ್ಲಿ ಇರುವಂತಹ ಜಾತ್ರೆಗಳಾಗಿರ್ಬೋದು, ಇನ್ ಕೇಸ್ ನಿಂತಿದ್ರೆ ನಿಮ್ಮ ಊರಿನ ಮುಖ್ಯಸ್ಥರಾಗಿರ್ಬೋದು, ಅಲ್ಲಿರುವಂತಹ ಮುಖ್ಯಸ್ಥರು, ಸೊ ಎಲ್ಲಾ ಸೇರಿ ಇಂತಹ ಒಂದು ಜಾತ್ರೆಗಳು ನಡೆಯೋದಕ್ಕೆ ಪ್ರೋತ್ಸಾಹ ಕೊಡಿ, ಬೆಂಬಲವನ್ನ ಕೊಡಿ. ಆಗ ಏನಂತಂದ್ರೆ ರೈತರಿಗೆ ನೀವು ಬೆಂಬಲವನ್ನ ಕೊಟ್ಟ ಹಾಗಾಗತ್ತೆ, ವೇದಿಕೆಯನ್ನ ಕಲ್ಪಿಸಿ ಕೊಟ್ಟ ಹಾಗಾಗತ್ತೆ. ಸೊ ಇದರಿಂದ ಮುಂದಿನ ದಿನಗಳಲ್ಲಿ ಸಾಕಷ್ಟು hallikar ತಳಿಯನ್ನ ನಾವು ನೋಡ್ಬೋದು. ಯಾಕೆಂತಂದ್ರೆ ಇಂತಹ ಒಂದು ಜಾತ್ರೆಗಳು ನಡೆದೇ ಇಲ್ಲ ಅಂತಂದ್ರೆ ರೈತರಿಗೆ ಕೊಡೋದಾಗಿರ್ಬೋದು, ತಗೊಳ್ಳೋದಾಗಿರ್ಬೋದು ಖಂಡಿತ ತುಂಬಾ ಕಷ್ಟ ಆಗತ್ತೆ. ಆಗ ಏನಾಗುತ್ತೆ ಅಂತಂದ್ರೆ ಹಳ್ಳಿಕಾರ್ನ ಒಂದು ಸಂತತಿ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಜಾತ್ರೆಗಳು ರೈತರಿಗೆ ಅತಿ ಮುಖ್ಯ ಆಗತ್ತೆ. ಮತ್ತೇನಾದ್ರೂ ಹೇಳೋದಾದ್ರೆ ಸರ್?
ಏನ್ ಎಲ್ಲಾ ಇವಾಗ ಏನೇನ್ ಜಾತ್ರೆ ನಡೀತಾ ಇದೆ, ಅಲ್ಲಿಯ ಸ್ಥಳೀಯ MLA ಅವರು, ಸ್ಥಳೀಯ ಶಾಸಕರು ಏನು ಮೇಡಮ್ ಏನೇನಕ್ಕೋ ಖರ್ಚು ಮಾಡ್ತಾರೆ, ಎಷ್ಟೆಷ್ಟೋ ಲಕ್ಷ.
ಹಾ ಹಾ ಹ್ಮ್
ಒಂದು ಸಮಾವೇಶ ಮಾಡಿದ್ರೆ ಎಷ್ಟೋ ಕೋಟಿ ಖರ್ಚು ಮಾಡ್ತಾರೆ.
ಹಾ ಹ್ಮ್
ಒಬ್ಬ ರೈತರಿಗೆ ನೋಡಪ್ಪ, ನೀನ್ ದನ ಚೆನ್ನಾಗಿ ಮೇಯಿಸ್ಕೊಂಡ್ ಬಂದಿದ್ಯಾ, ನೀನ್ ಇದು ಚಿನ್ನನೇ ಕೊಡ್ಬೇಕು ಅಂತ ಇಲ್ಲ, ನಿನ್ ಜನ ಅವ್ನ್ ಹೋಗ್ ಒಂದ್ ಶಾಲ್ ಹೊಸಿ ಒಂದ್ ಹೂನಾರ ಹಾಕಿದ್ರೆ ಅವ್ನ್ಗ ಅದೇ ಕೋಟಿ ಸಮ.
ಹಾ ಹ್ಮ್ ಹೌದು ಹೌದು ಹೌದು.
ಈ ಈಗಿನ ಶಾಸಕರುಗಳು ಯಾರ್ಯಾರಿದ್ದಾರೆ ಅದನ್ನ ರೈತರನ್ನ ಉತ್ತೇಜನ ಮಾಡೋದ್ ಮಾಡ್ಬೇಕು ಮೇಡಮ್.
ಹ್ಮ್ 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 ಹ್ಮ್
ಈಗ ಎಷ್ಟೋ ಜನ ಇವಾಗ ಜಾತ್ರೆ, ಈಗ ಕೋವಿಡ್ ಅಲ್ಲಿ ಜಾತ್ರೆ ನಡ್ಸೋದಕ್ಕೆ ತುಂಬಾ ತುಂಬಾ ತುಂಬಾನೇ ಕಷ್ಟಪಟ್ಬಿಟ್ಟಿದೀವಿ ಸರ್ ಮೇಡಮ್.
ಹಾ ಓಕೆ
ಎಲ್ಲ ರೆಡಿ ಮಾಡಿದ್ವಿ, ದನ ತಗೊಂಡೋಗ್ ಕೊಟ್ಟಿದೀವಿ, ಮಾರನೇ ಬೆಳಗ್ಗೆ ಹೋಗಿ ದನ ಜಾತ್ರೆಯಿಂದ ಓಡ್ಸವ್ರೆ.
ಓಕೆ ಓಕೆ ಹಾ
ಟ್ರಾನ್ಸ್ಪೋರ್ಟಿಂಗ್ ವೇಸ್ಟ್, ಅಲ್ಲಿ ಶಾಮಿಯಾನ ದುಡ್ಡು ವೇಸ್ಟ್, ಎಲ್ಲ ವೇಸ್ಟ್.
ಓಕೆ ಹ್ಮ್ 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 ಮಾಹಿತಿ ಕೊಟ್ಟಿರ್ಲಿಲ್ಲ.
ಬಟ್ ಅದನ್ನ ಮಾಡಬಾರ್ದು. ಮಾಹಿತಿ ಅವರು ಹೇಳಿದ್ರು ಒಂದ್ 3-4 ದಿನ ಕಟ್ಕೊಳ್ಳಿ ಅಂತ, ಬಟ್ ಪೊಲೀಸ್ ಅವ್ರು ನಮ್ಗೆ ಪರ್ಮಿಷನ್ ಕೊಡ್ಲಿಲ್ಲ, 2 ದಿನಕ್ಕೆ ಕಳಿಸ್ಬಿಟ್ರು.
ಹ್ಮ್ Okay okay
but ಯಾರೇ MLA ಆಗಿರ್ಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಏನು ಜಾತ್ರೆಗಳು ನಡೀತದೆ, ನೀವೇ ಮುಂದೆ ನಿಂತ್ಕೊಂಡು ಆ ಜಾತ್ರೆಗಳನ್ನ ನಡೆಸಿ ನೀವು ಇನ್ನೂ 5 ಟರ್ಮ್ ಗೆದ್ದೇ ಗೆಲ್ತೀರಾ.
ಹ್ಮ್
ರೈತರಿಗೂ ಉತ್ತೇಜನ ಮಾಡಿ ನೀವೆಲ್ಲೋ ಇರ್ತೀರಾ ಇನ್ನುವೆ.
ಏನಂತಂದ್ರೆ ರೈತರನ್ನ ದೇಶದ ಬೆನ್ನೆಲುಬು ಅಂತ ಕರೀತಾರೆ. ರೈತರು ಬೆಳೆದ್ರೆ ಖಂಡಿತವಾಗ್ಲೂ ದೇಶ ಬೆಳೆಯುತ್ತೆ. ಹಾಗಾಗಿ ರೈತರಿಗೆ ಬೆಂಬಲವನ್ನ ಕೊಡಿ, ಈ ತರ ಜಾತ್ರೆಗಳಿಗೆ ಹೆಚ್ಚು ಪ್ರೋತ್ಸಾಹವನ್ನ ಕೊಡಿ ಅಂತ ಸರ್ ಹೇಳ್ತಾ ಇದ್ದಾರೆ. ಸೊ ಈಗ ನೆಕ್ಸ್ಟ್ ಸರ್ ನಿಮ್ಮ ಮೊದಲ ಜಾತ್ರೆ ಸುತ್ತೂರು ಅಂತ ಅನ್ಸುತ್ತಲ್ವಾ?
ಹೌದು ಮೇಡಮ್.
ಸುತ್ತೂರು ಅಷ್ಟರಲ್ಲಿ ಇನ್ನೂ ಎತ್ತುಗಳನ್ನ ತಗೋಬೇಕಾ ಸರ್?
ಈಗ ಇಲ್ಲ, ಇದಕ್ಕೊಂದ್ ಜೊತೆ ಹಾಕ್ಬೇಕು ಮೇಡಮ್, ಇದು ಅದಕ್ಕೂ ಒಂದ್ ಜೊತೆ ಹಾಕ್ಬೇಕು, ಇನ್ನೂ ಒಂದ್ ಜೊತೆ ತಗೋಬೇಕು.
ಇದಕ್ಕೊಂದ್ ಕೂಟ ತಗೋಬೇಕು.
ಘಾಟಿಗೆ ಹೋಗೋಣ ಅಂತ ಇದೀವಿ ತಗೊಳಕ್ಕೆ.
ಓಕೆ, ಸೊ ಇನ್ನೊಂದ್ ಮೂರ್ ಜೊತೆ ಮಾಡ್ತೀರಾ ಒಟ್ಟೆಲ್ಲ?
3 ಜೊತೆ, 2ರಿಂದ 3 ಜೊತೆ ಮಾಡ್ತೀವಿ ಮೇಡಮ್.
ಮೂರ್ ಜೊತೆ ಮಾಡ್ತೀರಾ. ಓಕೆ, ಸೊ ನೆಕ್ಸ್ಟ್ ಈಗ ಇನ್ನೇನ್ ghatijatre ಶುರು ಆಗುತ್ತೆ. ಸೊ ಅಲ್ಲಿ ಈಗ ಪರ್ಚೇಸ್ ಮಾಡ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀರಾ?
ಹೌದು ಮೇಡಮ್.
ಸರ್, ಕೊನೆಯದಾಗಿ ಏನ್ ಹೇಳ್ತೀರಾ ಸರ್?
ಎಲ್ಲಾರು ಹಳ್ಳಿ ಈ ತಳಿನ ಉಳ್ಸೋಣ, ಎಲ್ಲಾರು ಕೈ ಜೋಡಿಸಿ ಉಳ್ಸೋಣ.
ಹಾ
ಯಾರುವೇ ಮನಸ್ತಾಪ ಬೇಡ, ಯಾರಿಗೂ ನಾ ಇದ್ ಬೇಡ, ಎಲ್ಲಾರು ಸೇರಿ ಒಗ್ಗಟ್ಟಾಗಿ ಈ hallikar ತಳಿ ಉಳ್ಸೋ ಕಡೆ ಪ್ರಯತ್ನ ಪಡೋಣ.
ಹಾ, ಖಂಡಿತ ಖುಷಿ. ಸೊ ಇವರೆಲ್ಲ ಫ್ರೆಂಡ್ಸ್ ಎಲ್ಲೇ ಹೋದ್ರು ಕೂಡ ಒಟ್ಟಾಗೆ ಹೋಗ್ತಾರೆ, ಒಟ್ಟಾಗೆ ಬರ್ತಾರೆ. ಸ್ಪೆಷಲ್ ಆಗಿ ಏನಂದ್ರೆ Kiran sir and Pratap sir ಯಾವಾಗ್ಲೂ ಒಟ್ಟೊಟ್ಟಾಗೆ ಇರ್ತಾರೆ ಎಲ್ಲಿ ನೋಡಿದ್ರು. ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಒಂದು ಬಾಂಡಿಂಗ್ ಬಗ್ಗೆ?
ಏನಿಲ್ಲ ಮೇಡಮ್, ಇವಾಗ ಇವರು ಮೈಸೂರು, ನಾನ್ ಮಂಡ್ಯ, ಇವರೆಲ್ಲ ಚನ್ನಪಟ್ಟಣ.
ಹಾ ಹಾ
ಇವ್ರು ನಾವೆಲ್ಲ ಪರಿಚಯನೇ ಈ ಬಸವಣ್ಣ ದೇವರಿಂದ.
ಓಕೆ ಓಕೆ ಹಾ
ನಾವಿಲ್ಲ ನಾವ್ ಯಾರು ಜೊತೆಗೆ ಹುಟ್ಟಿಲ್ಲ, ರಕ್ತ ಸಂಬಂಧಿಗಳೆಲ್ಲ ಏನು ಅಲ್ಲ.
ಹಾ
ಈ ಬಸವಣ್ಣ ಎಲ್ಲೆಲ್ಲಿ ಕರ್ಕೊಂಡು ಹೋಗೋನೆ ಅಂದ್ರೆ ಹಾವೇರಿ, ಮಹಾರಾಷ್ಟ್ರ, ಹೈದರಾಬಾದ್ ತನಕನೂ ಹೋಗಿದೀವಿ.
ಹಾ ಹಾ ಹ್ಮ್
ಒಳ್ಳೇದ ಎಲ್ಲ ಐತೆ ಅಂದ್ರೆ ಅಲ್ಲಿ ತನಕನೂ ಹೋಗಿದೀವಿ ಮೇಡಮ್. ಎಲ್ಲ ಈ ಬಸವಣ್ಣ ದೇವರಿಂದ ಪರಿಚಯ ಆಗಿದೀವಿ.
ಓಕೆ ಹಾ ಹಾ ಹಾ
ಇದೇ ಸ್ನೇಹನ ಹಿಂಗೆ ಮುಂದೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಎಲ್ಲ ಜೊತೆಲಿ ಇದೀವಿ ಮೇಡಮ್.
ಓಕೆ ಓಕೆ ಸರ್, ನಿಮ್ಮನ್ನ ಎಲ್ಲಾರು ನಮ್ ಲೀಡರ್ ಅಂತ ಹೇಳ್ತಾ ಇದ್ರು, ಏನ್ ಹೇಳಕ್ ಇಷ್ಟ ಪಡ್ತೀರಾ ಸರ್?
ಇಲ್ಲ ಇಲ್ಲ ಮೇಡಮ್, ಈ hallikar ಅಂತ ನಾವು ಸರ್, ನನ್ನ ಹೆಸರು ಮಂಜು ಅಂತ, ಚನ್ನಪಟ್ಟಣದವರು.
ಮೊದಲು ನಿಮ್ಮ ಹೆಸರು ಹೇಳ್ಬಿಡಿ ಸರ್. ಹಾ ಹ್ಮ್
ಈ hallikar ಅಂತ ವಿಚಾರ ಬಂದಾಗ ನಾವು ಹೊಸ್ಕೊಳ್ಳಿಂದನೇ ಸರ್ ಎಲ್ಲ ಸ್ನೇಹಿತರಾಗಿದ್ದು.
ಹಾ
ಲೀಡರ್ ಗೀಡರ್ ಯಾರು ಇಲ್ಲ ಸರ್ ಇಲ್ಲಿ.
ಹಾ ಹೇಳಿ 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 ಹೇಳಿ.
ಸರ್, ನನ್ನ ಹೆಸರು ಮಂಜು ಅಂತ, ಚನ್ನಪಟ್ಟಣದವರು.
ಹಾ
ನಾವೆಲ್ಲ ಸ್ನೇಹಿತರು ಸರ್.
ಹಾ
ಲೀಡರ್ಶಿಪ್ ಆ ಥರದ್ದೇನಿಲ್ಲ. ಈ ಹಳ್ಳಿ ಕಾರಿಂದನೇ ಸರ್ ಎಲ್ಲರೂ ಈಗ ಸ್ನೇಹ ಭಾಗವಾಗಿ ಪರಿಚಯ ಆಗಿರೋದು.
ಹಾ
ಏನಪ್ಪಾ ಅಂದ್ರೆ ನಾವೆಲ್ಲ ಫಸ್ಟ್ ಸೀಮೆ ಹಸುಗಳು ಹೈನುಗಾರಿಕೆಯಲ್ಲಿ ಜಾಸ್ತಿ ಉತ್ತೇಜನ. ನಮ್ ಚನ್ನಪಟ್ಟಣ ಬಂದು ನೀರಾವರಿ ಆಗಿರೋದ್ರಿಂದ ಹೈನುಗಾರಿಕೆ ಮಾಡ್ತಿದ್ವಿ.
ಹಾ ಹೌದೌದು. ಹ್ಮ್
hallikar ನಮ್ ಮುತ್ತಾತ ಅವ್ರು ಯಾರು ಕೆಲವೊಬ್ರು ಸಾಕ್ತಿದ್ರು. ಇವಾಗ ನಾವೇನ್ ಮಾಡಿದ್ವಿ, ಇವರೆಲ್ಲ ನಮ್ಮ ಸ್ನೇಹ ಭಾಗದಲ್ಲಿ ಇವರೆಲ್ಲ ಜೊತೆ ಸೇರಾದ್ಮೇಲೆ ನಾವು ಈ hallikar ಅನ್ನ ನಾವು ಸಾಕ್ತಾ ಇದೀವಿ ಸರ್.
ಓಕೆ, ಸೊ ಒಬ್ರಿಗೊಬ್ರು ಬೆಂಬಲವನ್ನ ಕೊಟ್ಕೊಂಡು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ ಸರ್, ಖಂಡಿತ ಖುಷಿ ಆಗುತ್ತೆ.
ಹೌದು ಹೌದು, ಖಂಡಿತ ಮೇಡಮ್.
ಮೇಡಮ್, ಇವ್ರದ್ದು ಲಾಸ್ಟ್ 2 ಇಯರ್ಸ್ ಹಿಂದೆ ತಗೊಂಡು ಇದು ಈಗ ಅವಲಳ್ಳಿ ರಾಜೇಶ್ ಅಣ್ಣ ಅವ್ರು ಏನ್ ಕೊಟ್ಟಿದ್ದಾರೆ ನಮ್ಗೆ, ಅವ್ರ ಹತ್ರ ಸಪ್ಲಂ ಜಾತ್ರೆಯಲ್ಲಿ 3,15,000ಕ್ಕೆ ಒಂದ್ ಜೊತೆ ತಗೊಟ್ವಿ.
ಹಾ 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 ಹ್ಮ್ ಹಾ
ಅವ್ರ ಅಪ್ಪ ಫಸ್ಟ್ ಟೈಮ್ ಅವ್ರೇನ್ ದುಡ್ಡನ್ ಲೆಕ್ಕ ಹಾಕ್ಲಿಲ್ಲ, ನಂಗ್ ಒಳ್ಳೇದ್ ಬೇಕು ತಗೊಡಿ ಅಂದ್ರು.
ಹಾ ಹಾ ಹಾ
ಅವ್ರದ್ದು ಏನಾಗೋಯ್ತು ಅಂದ್ರೆ ಆ ವಿಪರ್ಯಾಸ ಒಂದ್ ತೀರೋಗ್ಬಿಡ್ತು,
ಲಂಪಿಂಗ್ ಸ್ಕಿನ್ ಆಯ್ತು.
ಹಾ ಓಕೆ ಹ್ಮ್ ಹ್ಮ್
ಲಂಪಿ ಸ್ಕಿನ್ ಆಗ್ಬಿಟ್ಟು ಒಂದೋಗ್ಬಿಡ್ತು. ಸರಿ ಆಗ್ಲಿ ಪರವಾಗಿಲ್ಲ ಏನೋ ನಮ್ಮ ಮನೆ ಬರ ಅನ್ಬಿಟ್ಟು ಅದಕ್ಕೆ ಇನ್ನೊಂದು ಕೂಟ ಮಾಡು, ಅದನ್ನ ಮಾರಿ ತಿರ್ಗಾ ಇನ್ನೊಂದ್ ಜೊತೆ ತಗೊಟ್ವಿ.
ಹ್ಮ್ ಓಕೆ ಓಕೆ ಹಾ
ಅದು ಮೊನ್ನೆ ಒಂದ್ ಹೋಗ್ಬಿಡ್ತು. ಈಗ ಅವ್ರಿಗೆ ತುಂಬಾ ಲಾಸ್ ಆಯ್ತು. ಈಗ ಅವ್ರಿಗೆ ಹೆಚ್ಚು ಕಮ್ಮಿ ಒಂದ್ 5 ಲಕ್ಷ ಲಾಸ್ ಆಗೈತೆ.
ಹೌದೌದೌದು.
ಅವ್ರಿಗೆ ಇದು ಕ್ರೇಜ್ ಹೋಯ್ತಾ ಇಲ್ಲ.
ಹ್ಮ್
ಬೇರೆ ಯಾರಾಗಿದ್ರೆ ಬೇಡ ಅಂತ ಸುಮ್ನೆ ಬಿಡೋರು. ಇವಾಗ ಅವ್ರು ಏನ್ ಮಾಡ್ತಾರೆ, ಇರ್ಲಿ ಬಿಡೋಣ ನಮ್ಮ ಮನೆ ಬರ, ಇವಾಗ ಐನ್ ಗುಡಿ ಮಾಡ್ಬೇಕು, ಒಂದ್ ಜೊತೆ ನಮ್ ತಗೊಳ್ಳೋಣ ಒಳ್ಳೆವು ಇನ್ನೊಂದ್ ಜೊತೆ ಯಾವ್ದಾರ ಅಂತ.
ಹೌದೌದೌದು. ಹಾ
ಅದೇ ಇದ್ರಲ್ಲಿ ಈಗ ಅವ್ರಿಗೆ ಹುಡುಕ್ತಾ ಇದೀವಿ.
ಓಕೆ ಹ್ಮ್ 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 ಹ್ಮ್
ಇವ್ರು ಆನಂದ್ ಅಂತ ಹೇಳಿ, ಅವರು ಚಕ್ಕೆರೆ ಅವರು. ಅವರು ಪಾಪ ಚಿಕ್ಕ ಕರುಗಳು ತಗೋತಾ ಇದ್ರು ಒಂದ್ 60-70 ಸಾವಿರದಲ್ಲಿ.
ಹಾ ಓಕೆ.
ಅದೇನೋ ಹೋದ್ಸಲಿ ಚುಂಚನಕಟ್ಟೆಗೆ ಬಂದ್ರು, ಅಣ್ಣ ನಂಗೆ ಒಳ್ಳೆ ಬೇಕು ಅಂದ್ರು.
ಹಾ
2 ಲಕ್ಷ ರೂಪಾಯಿಗೆ ಇಲ್ಲಿ ನಮ್ ಗಂಜಾಂ ಶಿವಕುಮಾರ್ ಅಣ್ಣ ಅವ್ರ ಹತ್ರ ತಗೊಂಡ್ವಿ.
ಹಾ ಹಾ
ಅವರು ಒಂದು ಅವ್ರಿಗೊಂದು ಒಳ್ಳೇದಾಯ್ತು, ಒಂದ್ ಸ್ವಲ್ಪ ಲಾಭ ಬಂತು.
ಹ್ಮ್ ಹ್ಮ್
ಅದಾದ್ಮೇಲೆ ಇಲ್ಲ ದೊಡ್ಡೆತ್ತೆ ಬೇಕು ಅಂದ್ರು, ದೊಡ್ಡೆತ್ ತಗೊಂಡ್ರು, ಅದನ್ನು ತುಂಬಾ ಚೆನ್ನಾಗಿ ಸಾಕಿದ್ರು.
ಹ್ಮ್ ಹ್ಮ್
ಈಗ ಮೊನ್ನೆ ಒಂದ್ ಜೊತೆ ದೊಡ್ಡೆತ್ತೆ ತಗೊಂಡವ್ರು ತಿರ್ಗಾ.
ಹ್ಮ್ ಹ್ಮ್ ಹ್ಮ್
ಅವರು ಈಗ ಹಳ್ಳಿ ಕರಿದು ಬಂದ್ಮೇಲೆ ಅವರು ಅದಕ್ಕೆ ಚೆನ್ನಾಗ್ ಸಾಕ್ತೀನಿ ನಾನು ಇದ್ ಮಾಡ್ತೀನಿ ಅಂತ ಅವರು ಬಂದ್ರು.
ಓಕೆ. ಹಾ ಓಕೆ.
ಇವ್ರು ಅಭಿ ಅಂತೇಳಿ, ಇವರು ಚಕ್ಕೇರಿ ಅವ್ರೆ.
ಹಾ ಓಕೆ. ಹಾ
ಇವರು ಕರು ಕಟ್ತಾ ಇದ್ರು. ಇವ್ರು ಈಗ ಒಳ್ಳೊಳ್ಳೆ ಕರು ಕಟ್ಕೊಂಡು ಇವಾಗ ಇರೋದ್ರಲ್ಲಿ ಸುಮ್ಮ ಒಳ್ಳೊಳ್ಳೆ ಕರು ಕಟ್ಕೊಂಡು ಒಂದ್ ಟ್ರಿಪ್ ಆಗಿದೀವಿ.
ಹಾ ಹ್ಮ್ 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 ಹೇಳಿ ಸರ್.
ಅವರು ಮಹೇಶ್ ಅಂತ, ಅವರು ಹಸು, ನಾಟಿ ಹಸು ಕಟ್ಸ್ ತಗೋತಾರೆ.
ಹಾ ಹಾ ಹಾ
ಅವರು ಎತ್ ಕಟ್ಟಲ್ಲ. ಅವರು ನಮ್ಮ ಮಂಜು ಅನ್ಬಿಟ್ಟು ಹೇಳಿ, ಅವರು ನಮ್ಮ ಅನ್ನಂಬಡಿ ಅವರೇ ಇವರು.
ಹಾ
ಅವರು ಒಳ್ಳೊಳ್ಳೆ ಹಸುಗಳು ಕಟ್ತಾರೆ ಮೇಡಮ್, ನಾಟಿ ಹಸು.
ಓಕೆ. ಹ್ಮ್ ಓಕೆ. ಸೊ ಖಂಡಿತ. ಹಾ ಹೇಳಿ. ಹಾ ಹೇಳಿ ಸರ್.
ನಮ್ ಟ್ರೂಪ್ ಅಂದ್ಮೇಲೆ ನಾವೆಲ್ಲ ಇವಾಗ ಎಲ್ಲರೂ ನಾವೆಲ್ಲ ಮುಡುಕ್ತಾರೆ ಒಟ್ಟಿಗೆ ಮಾಡೋದು.
ಹ್ಮ್, ನಿಮ್ಮ ಎಲ್ಲ ಒಂದೇ ಚಪ್ಪರದಲ್ಲಿ.
ಹೌದು,
ಚಪ್ರ ಅಂದ್ರೆ ಪ್ರತಿಯೊಬ್ರು ಒಂದ್ ಸ್ವಲ್ಪ ಜನ ಜಾಸ್ತಿ ಅವ್ರಿಗೆ, ಅವ್ರದೇ 5 ಜೊತೆ ಇರ್ತದೆ.
ಹ್ಮ್
ನಾವೆಲ್ಲ ಸೇರ್ಕೊಂಡು ನಮ್ದೊಂದು 6-7 ಜೊತೆ ಇರ್ತದೆ.
ಹ್ಮ್
ನಾವು ಸಪ್ರೇಟ್ ಮಾಡಿ ಈ ಮುಂದಕ್ಕೆ ಒಟ್ಟಿಗೆ ಮಾಡೋಣ ಅಂತ ಇದೀವಿ.
ಹಾ
ಎಲ್ಲರೂ ಒಟ್ಟಿಗೆ ಅಂದ್ರೆ ಚಪ್ರ ಬೇರೆ, ಊಟ ಗೀಟ ಎಲ್ಲ ಒಂದೇ ಕಡೆ ಇದೆಲ್ಲ ಮಾಡ್ಕೊಂಡು ಫ್ರೆಂಡ್ಸ್ ಅಂದ್ಮೇಲೆ ಎಲ್ಲಾನು ಜೊತೆಲಿದ್ದು ಹಂಚ್ಕೊಂಡು ಮಾಡ್ಕೊಂಡು ಮುಡುಕ್ತಾರೆ ತನಕನು ಎಲ್ಲ.
ಹಾ ಓಕೆ. ಎಲ್ಲಾನು ಹಂಚ್ಕೊಂಡ್ ಮಾಡ್ಕೊಳ್ತೀರಾ? ಓಕೆ.
ಇವಾಗ ಇವ್ರಿಗೊಬ್ರಿಗೆ ತಗೋಬೇಕು, ಇನ್ ಎಲ್ಲಾರ ಹತ್ರನು ಎತ್ತವೆ.
ಹ್ಮ್ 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 ಎತ್ತಿದೆ.
ಇವ್ರಿಗೆ ತಗೊಂಡು
ಸೊ ಯಾರಿಗೆ ಹೆಚ್ಚು ತೆಗಿಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗ್ತೀರಾ?
ಎಲ್ಲ ಎಲ್ಲ ಒಟ್ಟಿಗೆ ಹೋಗ್ತೀವಿ.
ಎಲ್ಲ ಹೋಗ್ತೀರಾ, ಒಟ್ಟಿಗೆ ಹೋಗ್ತೀರಾ?
ಎಲ್ಲೇ ಹೋಗ್ಲಿ ಮೇಡಮ್,
ನಾವೆಲ್ಲೇ ಹೋದ್ರು ಕಿರಣ್ ಅವ್ರನ್ನೇ ಕರ್ಕೊಂಡು ಹೋಗೋದು ಮೇಡಮ್.
ಅವರು ಸೆಲೆಕ್ಷನ್ ಚೆನ್ನಾಗ್ ಮಾಡ್ತಾರೆ
ಇಲ್ಲ ಮೇಡಮ್,
ಹೌದೌದು.
ಅಂತನಾ?
ನಿಮ್ಗೆಲ್ಲ ಈಗ ಅದನ್ನ ನಾವ್ ಹೇಳಕ್ ಬರಲ್ಲ.
ಓಕೆ
ನಿಮ್ ಸ್ನೇಹಿತರು ತುಂಬಾ ಜನ ಇದಾರೆ, ಹೋರಿ ಸಾಕೋರು, ಕಿರಣ್ ಹೆಂಗೆ ಅಂತೆಲ್ಲ ಗೊತ್ತು.
ಓಕೆ. ಹಾ ಹ್ಮ್ ಹ್ಮ್
ಬಟ್ ನಾವ್ ಎಲ್ಲೇ ಹೋಗ್ಲಿ ನನ್ನೊಂದು ಟೀಮು, ಒಂದ್ ಟ್ರೂಪ್ ಇದೆ.
ಹಾ ಹಾ ಹ್ಮ್
ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ ಎಲ್ಲ ಹಂಚ್ಕೋತೀವಿ.
ಹ್ಮ್ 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 ಓಕೆ.
ಒಂದ್ ಹೋರಿ ತರದಾಗ್ಬೋದು, ಈಗ ಬೇರೆ ಕಡೆ ಹೋಗೋದಾಗ್ಬೋದು, ಎಲ್ಲ ಸಮವಾಗಿ ಹಂಚ್ಕೊಂಡು ಎಲ್ಲ ಒಂದೇ ತರ ಅಣ್ಣ ತಮ್ಮಂದಿರ್ ತರ ಹೋಗ್ತಾ ಇರ್ತೀವಿ.
ಹಾ ಓಕೆ. ಸೊ ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಬಾಂಧವ್ಯ ಎಲ್ಲ ಇದೇ ರೀತಿ ಸ್ನೇಹ ಕೂಡ ಹಿಂಗೆ ಇರ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ಮುಡುಕುತೊರೆ ಜಾತ್ರೆನಲ್ಲಿ ನಮ್ಮ ವೀಕ್ಷಕರು ಮತ್ತೆ ನಿಮ್ಮ ಚಪ್ಪರದಲ್ಲಿ ನಿಮ್ಮ ಹೋರಿಗಳನ್ನ ಮತ್ತೆ ನೋಡ್ತಾರೆ ಮುಡುಕುತೊರೆ ಜಾತ್ರೆನಲ್ಲಿ. ಸೊ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗಿ ಸರ್, ನಿಮ್ಮ hallikar ಪ್ರೀತಿಯನ್ನ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ ಸರ್. ಕೊನೆದಾಗಿ ನಾನು ಹೇಳ್ತೀರಾ ಏನ್ ಮಾಡ್ಲಾ ಸರ್?
ಹೇಳಿ ಹೇಳಿ ಮೈಕ್.
ಅವ್ರು ನಾಚ್ಕೋತಾ ಇದ್ದಾರೆ.
ಏನ್ ನಾಚಿಕೆ ನಾಚಿಕೆ ಏನ್ ಹೇಳ್ಬೇಕು ಅಂತ ಹೇಳಿ.
ಅಲ್ಲ ಅಲ್ಲ ಅಲ್ಲ, ಏನಿಲ್ಲ ಮೇಡಮ್, ಆಚೆ ಏನಿಲ್ಲ.
ಎಲ್ಲಾರು ಒಂದೊಂದ್ ಜೊತೆ ಊರಿಗೆ ಕಟ್ಕೊಳ್ಳಿ, ಇದ್ ಮಾಡಿ.
ಅದೇ ಅದೇ ಮೇಡಮ್ ಸರ್, ಈಗ ಏನಂದ್ರೆ ಈಗ ಎಲ್ಲ ಯೂತ್ಸ್ ಎಲ್ಲ ಈಗ ಆ ಕಡೆ ಈ ಕಡೆ ಅಂತ ಎಲ್ಲ ಇದ್ ಮಾಡ್ಕೊಂಡ್ರು, ಮೊಬೈಲ್ ಅದು ಇದು ಬೇರೆ ಇದ್ರಲ್ಲಿ.
ಹ್ಮ್
ಈಗ ಎಲ್ಲಾರು ಯೂತ್ಸ್ ಎಲ್ಲ ಏನಾಗಿದೆ, ಹಳ್ಳಿ ಕಾರ್ನ ಸಾಕ್ಬೇಕು ಅಂತ ಎಲ್ಲಾರು ಇಷ್ಟಪಟ್ಟಿದೆ.
ಹ್ಮ್
ಪ್ರತಿ ಊರಲ್ಲೂ ಇವಾಗ ಹಳ್ಳಿ ಕಾರ್ನ ಸಾಕಕ್ಕೆ ತುಂಬಾ ಎಲ್ಲ ಯುವಕರು ಉತ್ತೇಜನ ಕೊಡ್ತಾ ಇದ್ದಾರೆ.
ಹ್ಮ್
ಹಂಗಾಗಿ ಹಳ್ಳಿ ಕಾರ್ನ ಬೆಳೆಸಿ ಅಂತ ಎಲ್ಲ ಯುವಕರಿಗೂ ಹೇಳ್ತೀನಿ ಸರ್ ಈ ಮೂಲಕ.
Thank you sir, thank you so much. ಸರಿ, ತುಂಬಾ ಖುಷಿ ಆಯ್ತು ಸರ್, ಸಾಕಷ್ಟು ಮಾಹಿತಿಯನ್ನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿದೀರಾ ಅಂಡ್ ನಿಮ್ಮ ಓರಿಗಳ ಪರಿಚಯವನ್ನು ಕೂಡ ನಮ್ಮ ವೀಕ್ಷಕರಿಗೆ ಮಾಡಿಸಿದ್ದೀರಾ. Thank you so much sir. So ಇದೇ ರೀತಿ ನಿಮ್ಮ hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಎಲ್ಲಾ ಜಾತ್ರೆಗಳಲ್ಲೂ ಕೂಡ ಸರ್ ಓರಿಗಳನ್ನ ಕಟ್ತಾರೆ, ನೀವು ಜಾತ್ರೆಗಳಲ್ಲಿ ಅವ್ರ ಓರಿಗಳನ್ನ ನೋಡ್ಬೋದು. Thank you so much sir.
Thank you.
So ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.